ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಈ ಒಂದು ಉದ್ಘಾಟನೆ ಕಾರ್ಯಕ್ರಮ.
ಮಂಡ್ಯ ಜಿಲ್ಲಾಡಳಿತ, ಶಿಕ್ಷಕರ ಸಂಘ ಇವರ ಆಶ್ರಯದಲ್ಲಿ ಶಿಕ್ಷಕರ ದಿನಾಚರಣೆ ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಸಮಾರಂಭದ ಉದ್ಘಾಟನೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗಣಿಗ ಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್ ಅಲಿ, ಶಿಕ್ಷಕರ ಸಂಘದ ಅಧ್ಯಕ್ಷ ನಾಗೇಶ್, ದಕ್ಷಿಣ ವಲಯದ ಬಿಇಒ ಮಾದೇವು, ಎಸ್ಬಿ ಎಜುಕೇಷನ್ ಟ್ರಸ್ಟ್ನ ಮೀರಾ ಶಿವಲಿಂಗಯ್ಯ ಮುಂತಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಹಾಗೂ
ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್ ರವರನ್ನು ಅಭಿನಂದಿಸಲಾಯಿತು.
ಡಾಕ್ಟರ್ ಮೀರಾ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಈ ಒಂದು ಉದ್ಘಾಟನೆ ಕಾರ್ಯಕ್ರಮ. ಅದೇ ರೀತಿ ಎಸ್.
ನಂತರ ಮಾಜಿ ರಾಷ್ಟ್ರಪತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಹಾಗೂ ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು.
ತುಂಬ ಹೃದಯದ ಅಭಿನಂದನೆಗಳು.
ಶ್ರೀ ಮಹಾದೇವಪ್ಪ ಎಂಎಸ್, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ತೆಂಡೆಕೆರೆ. ಶ್ರೀ ಶಿವಮಾದೇಗೌಡ, ಮುಖ್ಯ ಶಿಕ್ಷಕರು, ಡಿಕೆ ಗೌಡ ಪ್ರೌಢಶಾಲೆ ಚಂದೂಪುರ. ಶ್ರೀಮತಿ ವಿಮಲಾ ಪಿ, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಮರಳಿಗ. ಶ್ರೀ ಬಸವರಾಜು ಎಂಎಸ್, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಮಿಕ್ಕೆರೆ. ಶ್ರೀ ಮಹಾಲಿಂಗಯ್ಯ, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ರಾಗಿಬೊಮ್ಮನಹಳ್ಳಿ. ಶ್ರೀಮತಿ ಪದ್ಮಲತಾ ಜೆಎನ್, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಪಿ ಹೊಸೂರು. ಶ್ರೀ ಮುದ್ದಣ್ಣ, ಸಹ ಶಿಕ್ಷಕರು, ಗೌರ್ಮೆಂಟ್ ಹೈಸ್ಕೂಲ್ ಮಲ್ಲಿಗೆರೆ. ಶ್ರೀ ಸತೀಶ್ ಕುಮಾರ್, ಸಹ ಶಿಕ್ಷಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕನ್ನಲ್ಲಿ.
ನೆಕ್ಸ್ಟ್ CN Bhagyalakshmi, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ನಂಜಗೌಡನಹಳ್ಳಿ. ದಯವಿಟ್ಟು ಇವರು ಬಂದ್ಕೊಳ್ಳಿ ಕೊಪ್ಪಲು. ದಯವಿಟ್ಟು ಇವರು ಕೂಡ ಪ್ರಶಸ್ತಿ ಪತ್ರ ಇದೆ, ಒಂದು ದಯವಿಟ್ಟು ಸ್ವೀಕರಿಸಿ.
ವಿಭೂದಯ ಮುಕ್ತಿ ಅಂತ ಸಾಕಷ್ಟು ನಿದರ್ಶಕನಾಗಲಿ, ಎಲ್ಲ ಬುದ್ಧಿಜೀವಿಗಳಾಗಲಿ ಗುರುವಿಗೆ ಯಾವಾಗಲೂ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಒಂದು ಬೆಂಬಲ ಹಾಗೂ ಸಹಕಾರ ಕೊಟ್ಟು ಎಲ್ಲ.